ಆತ್ಮೀಯ ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ವಿಶಾಂತ್. ಏನು ನೋಡ್ತಿದ್ದೀರಾ, ದುಂಡೆಕೆರೆ ಅನ್ನುವಂಥದ್ದು ಈ ಕೆರೆಯ ಹೆಸರು. ಈ ಕೆರೆಯ ಹೆಸರಲ್ಲಿ ಹುಣಸೂರು ತಾಲೂಕಿನ ಚಿಲ್ಕುಂದ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೇರುವಂಥದ್ದು. ಈ ವಿಚಾರ ಸಂಬಂಧಪಟ್ಟಂಗೆ ಏನು ಅಂತಂದರೆ, ಯಾವುದೇ ವಿಚಾರಗಳಲ್ಲಿ ನರೇಗಾ ಅಂದ ತಕ್ಷಣ ನಮ್ಮ ಕಾಮಗಾರಿಗಳು ಮತ್ತು ಆಗ್ಬೋದು ಹಳ್ಳಿಯ ಅಭಿವೃದ್ಧಿಗಾಗಿ ಪಡಿಸುವಂಥದ್ದು. ಆದರೆ ಇಲ್ಲಿ ನೋಡ್ತಾ ಇದ್ದೀರಾ, ಕೆರೆಯ ಸಂಬಂಧಪಟ್ಟಂಗೆ ಇಲ್ಲಿ ಯಾವುದೇ ವಿಚಾರಗಳ ಕಾಮಗಾರಿ ಇದ್ರೂ ನಡೆದಿದೆ ಅಂತ ಹೇಳಿ 1,20,000 ರೂಪಾಯಿನ ಬಿಲ್ಲನ್ನ ಪಡೆದಿರುವಂಥದ್ದು PDO ಅವ್ರನ್ನ. ಇದು ನಿಜಕ್ಕೂ ಸರ್ಕಾರಕ್ಕೆ ವಂಚನೆ ಮಾಡಿರುವಂಥ ಈ PDOನ ನೋಡ್ಬೋದು. ಈ ಕಡೆ ಬರ್ಬೋದು, ಈ ಕಡೆ ತೋರಿಸ್ತಾ ಬರ್ತಾರೆ ನಮ್ಮ ಕ್ಯಾಮ್ರಾಮ್ಯಾನು. ಯಾವುದೇ ಅಭಿವೃದ್ಧಿಗಳನ್ನ ಇಲ್ಲಿ ವ್ಯವಸ್ಥೆಗಳು ಆಗದೆ ಇದ್ರೂ ಕೂಡ ಆಗಿದೆ ಅಂತೇಳಿ ಇದು ವಂಚನೆನೇ, ದೊಡ್ಡ ವಂಚನೆ ಕೂಡ ಹೌದು. ಇಲ್ಲಿ ಇದೇ ಅಂತರ ಅಂತಂತಲ್ಲ, ಬೇರೆ ಬೇರೆ ಜಾಗಗಳನ್ನ ತೋರಿಸಿ ಬಿಲ್ ಪಡೆದಿರೋದು ಅಂತ ಹೇಳಿ ಇಲ್ಲೂ ಕೂಡ ಒಂದು ದೊಡ್ಡ ಆರೋಪಣೆ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಹಾ, ಕಟ್ಟೆ ಮಾಡ್ಬಿಟ್ಟೆ ಮಾತಾಡ್ತಿದ್ದು.
ಅಣ್ಣ. ಏ ಇಲ್ಲ, ಅದು ಟವರ್ ಕಟ್ ಆಗಿತ್ತು, ಅದಕ್ಕೆ ಹಂಗೆ.
ಹಾ, ಇಲ್ಲಿ ಕೆಳಗೆ ಕೆಳಗೆ ಬಾ, ಬರೋಸಳಿ ಟೀ ಅಂಗಡಿ ತಕ್ಕೋತೀನಿ ಬಾ.
ಬರ್ತೀನಿ ತಾಳಿ ಆಮೇಲೆ.
ಹಾ, ಇಲ್ಲ ಬಾ, ಆಗ ಬೈಕ್ ಬರೋಣ. ಹಾ, ಕೊಡಿ ಆಯ್ತು. ಹಾ,
ಏನಿಲ್ಲ ಬಿಡಿ, ನಾನು ಬರ್ತೀನಿ ಆಮೇಲೆ.
ಇಲ್ಲಿ ಬಾಯ್ಲಿ ಬಾಯ್ಲಿ ಮಾತಾಡಕ್ಕೆ.
ಹ್ಞೂ ಸರಿ ಆಯ್ತು, ಸರಿ ಆಯ್ತು, ಇಲ್ಲಿ ಬರ್ತೀನಿ ಬನ್ನಿ ಕೆಳಗಡೆಗೆ.
ಕೊಟ್ನಲ್ಲ ದುಡ್ಡ, ಕೊಟ್ನಲ್ಲ, ಬರೋಣ. ಹಾ, ಕೆಳಗಡೆ ಬಾ. ಯಾವ್ದ್ರಲ್ಲಿ ಬಂದಿ?
ಯಾವ್ದಾರು ಸ್ಕೂಟಲ್ಲಿ ಬರ್ತೀನಿ ಬನ್ನಿ.
ಬಂದು ಫೋನ್ ಮಾಡು. ಆಯ್ತು.
ಹ್ಞೂ ಸರಿ.
ನನಗೂ ಆಳುಗಳವ್ರೆ, ಕೆಲಸಗಳವ್ರೆ.
ಅದಕ್ಕೆ ನಾನು ಕೆಲಸ ಮಾಡ್ತಾಯಿದ್ರಿ ನೀವು. ಈಗ ನಾನು ನೋಡಿ ಅರ್ಜೆಂಟ್ ಅಡುಗೆ ಮಾಡ್ತಿದ್ದೇನೆ ಬಂದಿತ್ತು, ಮಾತಾಡಬೇಕು
ಯಾತಕ್ಕೆ ಬೇಕು? ಏನು ಮಾಡಿ ಏನು ಮಾಡೋಂಗಿಲ್ಲ, ಕೈ ಹಾಕ್ಬಿಟ್ಟು.
ಏಕೆಂದರೆ ನಾವು ಸುಮ್ಮ ಸುಮ್ಮನೆ ಎಲ್ಲ ಕೆಲಸ ನೀಟಾಗಿ ಮಾಡೋದೇ ನಾನು ಯಾವತ್ತೂ ಕೇಳೋಕ್ಕೂ ಬರೋದಿಲ್ಲ ಅಂತ ಗೊತ್ತು. ನಮ್ಮ ಇದು ಸೆಲಕನ ಮಗ
ಯಾರು ಅಲ್ಲ, ಈಗಿನ ಕಾಲದ ಫೋನ್ಗಿನ್ನು ವಿಡಿಯೋ ರೆಕಾರ್ಡ್ಗಳು ಅವೆಲ್ಲ ಇರ್ತಾವಲ್ಲ.
ಏಯ್ ಥೂ,
ಅವೆಲ್ಲ ನೀವು ತಲೆ ಕೆಡಿಸ್ಕೊಳ್ಬೇಡಿ.
ಕಾಲೇಜ್ ಹುಡುಗರು ನಾವು.
ಹಾಂ, ನಾನು ಅದರಿಂದ ಈಗ ಮಾಡುವ ಅಂದರೆ ಮಾಡ್ತೀನಿ ಪ್ರೇಮ, ಆಯಿತಾ?
ಈಗ ಅಣ್ಣ ಕೆಲಸ ಮಾಡ್ತಿದ್ರೆ ಕೆಲಸ ಮಾಡಿ, ನಮಗೆ ನಿಮಗೆ ಗೊತ್ತು, ನಾವೆಲ್ಲ ಆ ರೀತಿ ಇರಲ್ಲ.
ಈ ಬಾಯ್ಲಿ ಎಲ್ಲ ಕೊಡು. ಏ.
ಹಾಂ.
ಅಣ್ಣ ಮಂಜಣ್ಣ, ಮನೆಗೆ ಹೋಗಿ ಫಸ್ಟು ಅವೆಲ್ಲ ನಿಮಗೆ ಗೊತ್ತಾಗಲ್ಲ. ಯಾಕೆ ಗೊತ್ತಾ, ನಾವು ಈಸ್ಕೊಳ್ಳಾರಲ್ಲ kannada
ಫೋನ್ ಇಟ್ಕೊಂಡ್ ಮಾಡಿಕೊ ಸುಮ್ಮನೆ ಒಂದೇ ನೋಡು ಹೋಗು.
ಇಟ್ಕೊಂಡು ಹೇಳ್ತೀನಿ.
ನನಗೆ ಗೊತ್ತು ಹೋಗು. ಆಯ್ತು, ನಾನು ಅಲ್ಲಿ ಎಲ್ಲ ನೋಡ್ತಾವ್ರೆ ಸುಮ್ಮನೆ ಸುಮ್ಮನೆ ಈಗ ಬಾಯಿ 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 ಇಲ್ಲ ಫೋನ ನನ್ನ ಇಷ್ಟ ಎಲ್ಲಿ ತೆಗೀರಿ
ನಮಗೆ ಕೆಲಸ ನೀಟಾಗಿ ಮಾಡಿ ಫಸ್ಟು. ಮಂಜಣ್ಣ ನಮಗೆ ಪ್ರಶ್ನೆ ಬೇಡ ಇಟ್ಕಣ ಹೇಳ್ತೀನಿ ಕೇಳೋಣ. ಇಲ್ಲ ಇಲ್ಲ ಕಂದ ಹೋಗೋಣ.
ಮೀಡಿಯಾನೇ ಮಾಡ್ತಾ ಇದ್ದೀನಿ. ಹೌದು, ನಾವು ಮೀಡಿಯಾದವರು.
ಇಲ್ಲ ಅಣ್ಣ,
ಏನೀಗ ಏನೀಗ
ನೋಡ್ದ ಮಾತ್ರ
ನಾನು ಯಾವಾಗಾರ ಇಸ್ಕೊಂಡಣ, ನಾನು
ಏನೀಗ
ಅಲ್ಲ, ನಾನು
ಇಸ್ಕೊಂಡ ದುಡ್ಡು.
ಏನಪ್ಪ ಈಗ,
ಸೈಲಕ್ಕನ ಮಗ ಅಂತ ಅಂತಿದ್ದಿಲ್ಲ
ಹ್ಞೂ,
ಏನಪ್ಪ ಈಗ ಮೀಡಿಯಾದವರೇ ನಾವು ಏನೀಗ ಹೇಳು,
ನನಗೆ
ನಾನು ಸೈಲ ಈ ನೋಡೋ ಗೊತ್ತಾಯ್ತು ಸೈಲಕನ ಮಗನೇ ಅಂತ.
ಈ ಥರ.
ಇಲ್ಲೇ ಓದಿ
ಮೀಡಿಯಾದವರೇ ನಾವು 100% ಹೇಳ್ತೀನಿ, ಮೀಡಿಯಾದವರೇ ನಾವು.
ನೀನು ತಲೆ ಕೆಡಿಸ್ಕೋಬೇಡ.
ತಪ್ಪು ಈಸ್ಕೊಳ್ಳಿ.
ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ, ಚಿಲ್ಕುಂದ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡ ಅಂತಾರೆ. ಇಲ್ಲಿ ಚಿಲ್ಕುಂದದಲ್ಲಿ ಸರ್ವೆ ನಂಬರ್ 198ರಲ್ಲಿ ದೊಂಡೆಕೆರೆ ಅಂದ್ಬಿಟ್ಟು 23 ಎಕರೆ 34 ಕುಂಟೆ ವಿಸ್ತೀರ್ಣ ಪ್ರದೇಶದಲ್ಲಿ NREGಯಿಂದ ಒಂದು ಕೆರೆ ಅಭಿವೃದ್ಧಿ ಅಂದ್ಬಿಟ್ಟು 28ನೇ ತಾರೀಕಿಂದ NMR ತಗೊಂಡವ್ರೆ. ಇಲ್ಲಿ ನೋಡ್ರೆ ಯಾವುದೇ ರೀತಿ ಕೆಲಸ ನಡೆದಿಲ್ಲ. ಕೆಲಸ ನಡೀದೇ ಹೋದ್ರೂ PDO engineer ಎಲ್ಲ ಸೇರಿಕೊಂಡು ಅದು ಯಾವ ರೀತಿ NMR ತೆಗ್ದಿದ್ದಾರೋ ಅನ್ನೋದು ನಮಗೆ ಗೊತ್ತಾಯ್ತಾ ಇಲ್ಲ. ನಾವು ಸ್ಪಾಟ್ ನೋಡಿದ್ರೆ ಇಲ್ಲಿ ಕೆರೆಯಲ್ಲಿ ಇಡೀ ಕೆರೆನೇ ಬಳಸೀವಿ, ಒಂದೇ ಒಂದು ಸಣ್ಣ ಕೆಲಸನೂ ಆಗಿಲ್ಲ ಇಲ್ಲಿ.
ಏನು PDO ಹೆಸರು?
ಈ PDS Ravi N ಅಂತ
ಯಾರು ಕಾಮಗಾರಿ ಮಾಡಿರೋಂಥ ವ್ಯಕ್ತಿ ಯಾರು?
ಕಾಮಗಾರಿ ಮಾಡಿರೋದು ಯಾರು ಮಂಜುನಾಥ ಅಂದ್ಬಿಟ್ಟು ನನಗೆ ಫೋನ್ ಮಾಡಿದರು. ನಮ್ಮ ಚಿಲ್ಕುಂದ ಮಾಜಿ ಅಂದ್ರೆ ಹಾಲಿ ಸದಸ್ಯರು ಯಜಮಾನ್ರವರು. PDO Ravi ಅಂದ್ಬಿಟ್ಟು ಚಿಲ್ಕುಂದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅವರು, ಮತ್ತು ಇಂಜಿನಿಯರು NREG engineer, ಈ ಸದಸ್ಯರ ಯಜಮಾನರು ನಾನು ಕೆಲಸ ಮಾಡಿರೋದು, ನಾನು ಬಿಲ್ ತಗೊಂಡಿದ್ದೀನಿ ಅಂತ. ಇಲ್ಲಿ ಯಾವುದೇ ರೀತಿ ಕಾಮಗಾರಿ ನಡೆದಿಲ್ಲ. ಆದರೂ ಅವರು GPS ಎಲ್ಲ ಇದು ಮಾಡಿಕೊಂಡು NMR ಯಾವ ರೀತಿ ತೆಗೆದವ್ರೆ ಅನ್ನೋದು ಎಲ್ಲ ಅಕ್ರಮವಾಗಿ NMR ತೆಗೆದುಕೊಂಡು ಬಿಲ್ಲೆಲ್ಲ ಪಾಸ್ ಮಾಡ್ಕೊತಾವ್ರೆ ಅಂತ ಸ್ಪಾಟಿಗೆ ಬಂದು ನೋಡಿದಾಗ ಗೊತ್ತಾಯ್ತದೆ. ಅದಕ್ಕೆ ಮಾಜಿ ಇದು ಇನ್ನು ಕೆಲವು ಜನಕ್ಕೆ ಬೇರೆ ಕೆಲಸ ಮಾಡ್ತಾವೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ನಮಗೆ. ಅಲ್ಲಿ ನೋಡ್ರೆ ಅದು ಬೇರೆ ಊರ್ದ ಏರಿಯಾ ಆಯ್ತದೆ.